ನನ್ನ ಹೆಸರು ಇದೆ ಅಂತ ಸರ್ವೆ ಮಾಡಿಸಿದ್ದಾರೆ, 3 ಸರ್ವೆಲೂ ನಂದು ಬಂದಿದೆ ಅನ್ನೋದ್ರಿಂದ ನನ್ನ ಹೆಸರು ಇದೆ ಅಂತ ಹೇಳಿದ್ರು. ಇಲ್ಲ, ಖಂಡಿತವಾಗ್ಲೂ ಗೆಲ್ತೀವಿ, ನಮ್ಗೆ ಆತ್ಮವಿಶ್ವಾಸ ಇದೆ, ನಾವು ಗೆದ್ದು ತೋರಿಸ್ತೀವಿ ಈ ಸಲ. ಈಗ ಮೊನ್ನೆ ಸಭೆ ಕರೆದಿದ್ರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DCM ಸಾಹೇಬರು. ಅದರಲ್ಲಿ ಓಪನ್ ಸ್ಪೀಚ್ ಇತ್ತು, ಹೇಗೆ ಹೇಗೆ ನಾವು ತಯಾರಿ ಮಾಡ್ಕೋಬೇಕು ಅಂತ ಎಲ್ಲ ಜಿಲ್ಲೆ ಅಧ್ಯಕ್ಷರುಗಳು, MLAs, defeated MLAs ಎಲ್ಲನೂ ಕರೆದಿದ್ರು. ಅದಾದಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಅವರು ಗೃಹ ಕಚೇರಿ ಸಭೆಯನ್ನು ಮಾಡಿ, ಅದೇ ಅವರು 5 ಜನ ಇಲ್ಲಿಂದ 3 ಜನ ಏನೋ ಕಳಿಸಿದ್ದೀವಿ ಅಂತ ಹೇಳಿದ್ರು. ಅದು ಯಾರ್ಯಾರ ಹೆಸರು ನನಗೂ ಸಹ ಗೊತ್ತಿಲ್ಲ. ನನ್ನ ಹೆಸರು ಇದೆ ಅಂತ ಸರ್ವೆ ಮಾಡಿಸಿದ್ದಾರೆ, 3 ಸರ್ವೆಲೂ ನಂದು ಬಂದಿದೆ ಅನ್ನೋದ್ರಿಂದ ನನ್ನ ಹೆಸರು ಇದೆ ಅಂತ ಹೇಳಿದ್ರು. ಪಕ್ಷ ಏನು ತೀರ್ಮಾನ ಮಾಡುತ್ತೆ ಆ ಪಕ್ಷಕ್ಕೆ ತೀರ್ಮಾನ ನಾನು ಬದ್ಧ ಇರ್ತೀನಿ.
ಇಲ್ಲ, ಪಕ್ಷದ
ಪಕ್ಷಕ್ಕೆ ತೀರ್ಮಾನ ಖಂಡಿತ ಬದ್ಧ ಇದ್ದೀನಿ ನಾನು.
ಈಗ ಚುನಾವಣೆ ಹರಾಡ್ಕೊಂಡ್ಬಿಟ್ಟು ಹೋಗುತ್ತೆ, ಒಂದು ತಿಂಗಳು 2 ತಿಂಗಳು. ಲಾಸ್ಟ್ ಮಿನಿಟಲ್ಲಿ ಹೇಳಿದ್ರೆ ಏನು ನಿಮಗೆ ಟೈಮ್ ಬೇಡವಾ ಈಗ?
ಹೌದು, ಅಲ್ಲ, ಇವರು ಅದನ್ನೇ ಮನವಿಯನ್ನು ಮಾಡಿದ್ದಾರೆ. ಯಾರು ನಮ್ಮ ಜಿಲ್ಲಾ ಮಂತ್ರಿಗಳು ರಾಜಣ್ಣ ಸಾಹೇಬರು ಸಹ ಆದಷ್ಟು ಬೇಗ ಒಮ್ಮತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅಟ್ಲೀಸ್ಟ್ ಮೌಖಿಕವಾಗಾದ್ರು ಹೇಳಿ ಅಂತ ಮನವಿ ಮಾಡಿದಾರಂತೆ. ನೋಡಬೇಕು ವರಿಷ್ಠರು ಎಲ್ಲ, ಯಾಕಂದರೆ ಇದು AICC ಲೆವೆಲಲ್ಲಿ ತೀರ್ಮಾನ ಆಗಬೇಕು. ಅಲ್ಲಿ ತೀರ್ಮಾನ ಮಾಡಿ ಗೊತ್ತಾಗುತ್ತೆ, ಇನ್ನೊಂದು 15 ಡೇಸಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಒಂದಷ್ಟು ಕ್ಷೇತ್ರದಲ್ಲಿ ಕಾಂಪಿಟೇಷನ್ಸ್ ಜಾಸ್ತಿ ಇದೆ, ಹಾಗಾಗಿ ಶಾರ್ಟ್ ಲಿಸ್ಟ್ ಮಾಡಿ ಬಿಡ್ತೀವಿ ಇನ್ನೊಂದು 15 ಡೇಸ್ ಅಂತ ನಮಗೂ ಮಾಹಿತಿ ಬಂದಿರೋದು. ಅಧಿಕೃತವಾಗಿ ಯಾವುದೂ ಇಲ್ಲ.
ಗೋಪಾಲ ಸ್ವಾಮಿ ಅವರು ಡಿಸೆಂಬರ್ 30ರೊತ್ತಿಗೆ ಅಭ್ಯರ್ಥಿ ಘೋಷಣೆ ಮಾಡಲಿಲ್ಲ ಅಂದರೆ ನಾವು ಆಕ್ಟಿವ್ ಆಗಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ, ಗೋಪಾಲಣ್ಣ ಅವರು ಅಂದರೆ ಅದೇ ಪಕ್ಷ, ಅವರು ಪಕ್ಷ ಸಂಘಟನೆ ಹಿತದೃಷ್ಟಿಯಿಂದನೇ ಹೇಳಿದ್ದಾರೆ. ಯಾಕಂದರೆ ಎಲ್ಲರಿಗೂ ನಮಗೆ ಒಂದೇ ಗುರಿ, ಅದು ಈ ಸಲ ಲೋಕಸಭೆ ಕಾಂಗ್ರೆಸ್ ಪಕ್ಷ ನಮ್ಮ ಜಿಲ್ಲೆಯಲ್ಲಿ ಗೆಲ್ಲಿಸ್ಕೋಬೇಕು ಅನ್ನೋದು. ಯಾರೇ ಅಭ್ಯರ್ಥಿ ಆಗಲಿ ನಾವು ಗೆಲ್ಲಿಸ್ಕೋಬೇಕು ಅನ್ನೋದು ನಮ್ಮ ಎಲ್ಲ 7 ಜನದ ನಮ್ಮ ಶಿವಲಿಂಗಣ್ಣವ್ರ ಸದಸ್ಯರು, ವಿಧಾನಸಭೆ ಸದಸ್ಯರು ಸೇರಿ ನಾವು 6 ಜನ ಏನು ಸೋತಿದ್ದೀವಿ, ಎಲ್ಲರಿಗೆ ಅಷ್ಟೇ. ನಾವು ಈ ಸಲ ಲೋಕಸಭೆ ನಾವು ಕಾಂಗ್ರೆಸ್ ಗೆಲ್ಕೋಬೇಕು, ನಮ್ಮ ಪಕ್ಷನ ನಾವು ಉಳಿಸ್ಬೇಕು ಅನ್ನೋದು ನಮ್ಮೆಲ್ಲ ಇದ್ರ ಮೇಲೆ ಅವ್ರು ಹೇಳಿರ್ತಾರೆ.
ಈ ಎರಡು ಬಿಜೆಪಿ ಒಂದ್ ಕಡೆ, JDS ಒಂದೇ ಕಡೆ, ಕಾಂಗ್ರೆಸ್ MLA ಇರ್ತಕ್ಕಂಥ ಕ್ಷೇತ್ರದಲ್ಲಿ ಎರಡು ಮೈತ್ರಿ ಮುಂದ್ಗಡೆ ಕಾಂಗ್ರೆಸ್ ಪಕ್ಷ ಎಷ್ಟು ಶಕ್ತವಾಗುತ್ತೆ?
ಇಲ್ಲ, ಖಂಡಿತವಾಗ್ಲೂ ಗೆಲ್ತೀವಿ, ನಮ್ಗೆ ಆತ್ಮವಿಶ್ವಾಸ ಇದೆ, ನಾವು ಗೆದ್ದು ತೋರಿಸ್ತೀವಿ ಈ ಸಲ.
ಹೆಂಗ್ ಸರ್, ಯಾವ ಸ್ಟ್ರಾಟಜಿ?
ನಮ್ಮ ಈಗ ಸರ್ಕಾರದ ಗ್ಯಾರಂಟೀಸ್ ನೀವೇ ನೋಡ್ಬೋದು, ಮನೆ ಮನೆಗೆ ಈಗೇನು 5 ಗ್ಯಾರಂಟಿ ಆಗಲೇ ಯುವ ನಿಧಿ ಸಹ ಇವತ್ತು ನಿನ್ನೆ ಇದರಲ್ಲೂ ಸಹ ಶಿವಮೊಗ್ಗದಲ್ಲಿ ಚಾಲನೆಯನ್ನು ಸಿಕ್ಕಿದೆ ಅಲ್ಲ ಇವತ್ತು. ಹಾಗಾಗಿ ಎಲ್ಲ 5 ಗ್ಯಾರಂಟಿ ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಅರ್ಹ ಫಲಾನುಭವಿಗಳಿಗೆ ತಲುಪ್ತಾ ಇದೆ. ಆ ಒಂದು ಧೈರ್ಯದ ಮೇಲೆ ಜೊತೆಗೆ ಜನ ಸಹ ಬದಲಾವಣೆ ಬಯಸಿದ್ದಾರೆ ಇಡೀ ಜಿಲ್ಲೆಯಲ್ಲಿ. ಅಂಥದ್ದೇನು ಕೆಲಸ ನಡೆದಿಲ್ಲ ಈಗ 5 ವರ್ಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ. ನಾನು ಅಲ್ಲಿ ಸಂಸತ್ತಲ್ಲಿ ನಮ್ಮ ಜಿಲ್ಲೆ ಜ್ವಲಂತ ಸಮಸ್ಯೆಗಳು, ಕಾಡಾನೆ ಈಗ ನೀವೇ ನೋಡ್ಕೊಂಬಂದಿರ, ಕಾಡಾನೆದ್ರ ಬಗ್ಗೆ ಸಮಸ್ಯೆ ಇದೆ, ಕೊಬ್ಬರಿ ಬೆಲ್ಲದ ಸಮಸ್ಯೆ ಇದೆ. ಆಮೇಲೆ ಪಾಪ ಆ ಮಲೆನಾಡು ಭಾಗದಲ್ಲಿ ಕಾರಿಡಾರ್ ಏನು ಆನೆ ಕಾರಿಡಾರ್ ಮಾಡ್ಬೇಕನ್ನೋದು ಬಹು ವರ್ಷದ ಕನಸು, ಅದನ್ನೆಲ್ಲ ಬಗೆಹರಿಸ್ಬೋದಿತ್ತು, ಅದೇನೂ ಮಾಡಿಲ್ಲ. ಹಾಗೆ ಜನ ಒಂದು ಬದಲಾವಣೆಯನ್ನು ಬಯಸಿದ್ದಾರೆ.
ಕಾಂಗ್ರೆಸ್.